Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಇವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ಬರೀ ಹೋಗೋದು ಬರೋದು ನೋಡಿಸ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ನಾನು ಫಂಕ್ಷನ್ಗಳು ತುಂಬಾ ಇರುತ್ತೆ ನನಗೆ, ಅದರಿಂದ ಹೋಗೋದು ಬರೋದೇ ಇದೆ ಕೆಲಸ ಆಗುತ್ತೆ. ಅದರಿಂದ ಮನೆಯಲ್ಲಿ ಇನ್ನೇನು ರೊಟೀನ್ ನೋಡ್ಸೋಕ್ಕಾಗುತ್ತೆ ಹೇಳಿ? ಒಂದಿನ ಮನೆಯಲ್ಲಿರೋಕ್ಕೂ ಆಗ್ತಾಯಿಲ್ಲ. ಈ ಥರ ಒಂದಾದಮೇಲೆ ಒಂದು ಫಂಕ್ಷನ್ ಬರ್ತಾನೆ ಇರುತ್ತೆ. ಅದರಿಂದ ನಾನು ಈ ಥರ ರೊಟೀನ್ ನೋಡಿಸ್ಬೇಕಾಗುತ್ತೆ. ನೋಡಿ, ನಾನು ಬೆಳಗ್ಗೆ 6 ಗಂಟೆಗೆ ಎದ್ಬಿಟ್ಟೆ. ಎದ್ಬಿಟ್ಟು ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ, ಈಗ ಕಸ ಎಲ್ಲ ಗೂಡಿಸ್ಬಿಟ್ಟು, ಈಗ ನೀರು ಬಿಸಿ ಆಗೋದಕ್ಕೆ ಹೀಟ್ರ್ ಹಾಕಿಟ್ಟಿದ್ದೀನಿ. ಇಲ್ಲಿ ಸ್ಯಾರಿ ಎಲ್ಲ ಎತ್ತಿಟ್ಟಿದ್ದೀನಿ ತೊಗೊಂಡೋಗೋಕ್ಕೆ, ಹಾಗೆ ಉಟ್ಕೊಂಡೋಗೋಕ್ಕೂ. ಇವತ್ತು ಒಂದು ಮದುವೆ ಇದೆ. ಅಂದರೆ ನಮ್ಮಮ್ಮ ಇದ್ದಾರಲ್ವ, ನಾವು ಅಪ್ಪಾಜಿ ಇದ್ದಾರಲ್ವ, ಅವರ ಸೋದರ ಮಾವನ ಮೊಮ್ಮಗಂದು, ಮಗನ ಮಗಂದು ಮದುವೆ ಇದೆ ಇವತ್ತು. ಅದಕ್ಕೋಸ್ಕರ ಹೋಗ್ತಾಯಿದ್ವಿ, ನಮ್ಮ ಮಾವನ ಮಗಂದು. ಇಲ್ಲೇ ನಮ್ಮೂರಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ, ಹೋಗಬೇಕು. ಮರಡಿಹಳ್ಳಿ ಅಂತ ಎಲ್ಲ ಅಲ್ಲಿ ನೋಡಿರ್ತೀರ, ಮರಡಿಹಳ್ಳಿ ನೋಡಿರೋರು ತುಂಬ ಜನ ಇರ್ತೀರ. ಅಲ್ಲಿಗೆ ಹೋಗ್ತಾಯಿದ್ದೀನಿ. ಈಗ ನಾನು ಸ್ನಾನ ಮಾಡ್ಕೊಬಂದು ಸ್ಯಾರಿ ಉಟ್ಕೊಂಡಾಯಿತು. ಈಗ ನಾನು ಹೊರಟಿದ್ದೀನಿ. ಹೇಗಿದೆ ನನ್ನ ಸ್ಯಾರಿ ಅಂತ ಹೇಳಿ. ನಾನು ಫುಲ್ಲಾಗಿ ನೋಡ್ಸೋಕ್ಕಾಗ್ತಾಯಿಲ್ಲ. ಈಗ ನಾನೆಲ್ಲ ರೆಡಿ ಆಗಿಬಿಟ್ಟು ನೋಡಿಸ್ತಾ ಇದ್ದೀನಿ. ಈಗ ಚೈನ್ ಹಾಕ್ಕೊಂಡಿರಲಿಲ್ಲ ಕತ್ತಲ್ಲಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನು ಮೀಶೋಲ್ಲೇ ತೊಗೊಂಡಿರೋದು. 250 ರೂಪಾಯಿ ಏನೋ ಇದು. ಭಾಳ ದಿನ ಆಯಿತು ನಾನು ತೊಗೊಂಡ್ಬಿಟ್ಟು. ಇದು ಸಿಂಪಲ್ಲಾಗೆ, ನನಗೆ ಹೆವಿಯಾಗಿ ಹಾಕ್ಕೊಳ್ಳೋಕೆಲ್ಲ ಇಷ್ಟ ಆಗಲ್ಲ. ನಾನು ಸಿಂಪಲ್ಲಾಗಿರೋಕ್ಕೆ ಇಷ್ಟ ಬೀಳ್ತೀನಿ. ತುಂಬ ಹೆವಿಯಾಗಿರೋದಕ್ಕೆಲ್ಲ ಇಷ್ಟ ಆಗಲ್ಲ ನನಗೆ. ಈ ಥರ ಒಂದು ಸಿಂಪಲ್ಲಾಗಿ ಇದ್ದರೆ ಆಗೋಯ್ತು ಅಷ್ಟೇ ನನಗೆ. ಈ ಥರ ಸಿಂಪಲ್ಲಾಗೆ ರೆಡಿಯಾಗಿದ್ದೀನಿ. ಹೇಗೆ ರೆಡಿಯಾಗಿದ್ದೀನಿ ಅಂತ ಕಮೆಂಟ್ಸಲ್ಲಿ ಹೇಳಿ. ಈಗ ನಾನು ಫುಲ್ ಸ್ಯಾರಿ ನೋಡಿಸ್ತಾ ಇದ್ದೀನಿ ನೋಡಿ. ನಿಮಗೆ ಕಾಣಿಸ್ತಾ ಇದೆಯಾ ಇಲ್ಲ ಅಂತ ಲೈಟ್ ಹಾಕಿ ಈಗ ನೋಡಿಸ್ತಾ ಇದ್ದೀನಿ. ಇದು ನಾನು ಇಲ್ಲೇ ದುರ್ಗದಲ್ಲೇ ತೊಗೊಂಡಿದ್ದು, ಕಲಾನಿಕೇತನ ಅಂಗಡಿಯಲ್ಲಿ. ತುಂಬ ಚೆನ್ನಾಗಿದೆ. 2150 ರೂಪಾಯಿ. ತುಂಬ ಚೆನ್ನಾಗಿದೆ ಸ್ಯಾರಿ ಎಲ್ಲ, ಮೆತ್ತಗೆ ತುಂಬ ಚೆನ್ನಾಗಿದೆ. ನನಗೆ ಕೀರ್ತಿಯವರು ಮೊಡ್ಲಕ್ಕಿ ಹಾಕಿದ್ದಿದ್ದು. ಕೀರ್ತಿ ಮಗ ಹುಟ್ಟಿದ ಮೇಲೆ ನನಗೂ ಹಾಗೆ ಅಕ್ಕನಿಗೂ ಇಬ್ರಿಗೂ ಮೊಡ್ಲಕ್ಕಿ ಹಾಕಿದರು. ಅಕ್ಕನ ಮೊಡ್ಲಕ್ಕಿ ಹಾಕಲಿಲ್ಲ, ತುಂಬ ಸುಮ್ಮನೆ ಸೀರೆ ಮಾತ್ರ ಕೊಟ್ಟರು. ನನಗೆ ಮಾತ್ರ ಮೊಡ್ಲಕ್ಕಿ ಹಾಕಿದರು.
ಈ ಥರ ಈಗ ನಾನು ಬಸ್ಸಲ್ಲಿ ಹೋಗ್ತಾಯಿದ್ದೀನಿ, ಪ್ರೈವೇಟ್ ಬಸ್ಸಲ್ಲೇ. ನನಗೆ ಟೈಮ್ ಆಗಿತ್ತಲ್ವ ಆಗಲೇ ಮುಹೂರ್ತಕ್ಕೆ. ಈಗ ನಾನು ಪ್ರೈವೇಟ್ ಬಸ್ಗೆ ಹೋಗ್ತಾಯಿದ್ದೀನಿ. ಇಲ್ಲಿ ಬೈಪಾಸಲ್ಲಿ ಇಳಿದೀನಿ. ಹೀಗೆ ಹೋಗೋದು ಬಸ್ಸಿಗೆ ಹೋಗೋಕೆ ಇದೇ ರೂಟ. ಅದಕ್ಕೆ ಅಮ್ಮಗೆ ಅಜ್ಜಿನೂ ಬರಬೇಕಾಗಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ನೋಡಿ, ಅಜ್ಜಿ ಅಮ್ಮ ಇಬ್ಬರು ಬಂದಿದ್ದಾರೆ, ಹೋಗಬೇಕು ಈಗ. ಅಮ್ಮನೂ ಬಂದರು. ಒಂದು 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 ಗಂಟೆ ಏನೋ ವೆಯ್ಟ್ ಮಾಡಿದ್ನಿ ನಂಗೂ. ಅಷ್ಟೊತ್ತವರೆಗೂ ವೆಯ್ಟ್ ಮಾಡಿಬಿಟ್ಟು ಅಜ್ಜಿ ಹಾಗೆ ಅಮ್ಮನೂ ಇಬ್ಬರು ಬಂದರು. ಬಂದಮೇಲೆ ನಾನು ಈಗ ಹೋಗ್ತಾಯಿದ್ದೀವಿ. ಈಗ ಈ ಥರ ನೋಡಿ, ಸುಮಾ ಗಾಡಿ ಅಂತಾರಲ್ವ, ಆ ಗಾಡಿ ಇಲ್ಲಿಗೆ ಹೋಗೋದು, ಬಸ್ಸೆಲ್ಲ ಹೋಗೋದಿಲ್ಲ. ಈ ಥರನೇ ಅಲ್ಲಿ ಗಣೇಶ ಗುಡಿ ಅಂತ ಬೈಪಾಸಲ್ಲೇ ಇದೆ, ಅಲ್ಲಿ ನಿಲ್ಲಿಸ್ತಾರೆ. ಅಲ್ಲಿಂದ ಊರೊಳಗೆ ಮತ್ತೆ 10 ರೂಪಾಯಿ ಕೊಟ್ಬಿಟ್ಟು ಈ ಥರ ಆಟೋ ಹೋಗುತ್ತೆ, ಆಟೋಗಳಲ್ಲಿ ಹೋಗಬೇಕು, ಸೀಟ್ ಆಟೋ. ಯಾವೂ ಇಲ್ಲ, ಹಾಗೆ ಮೆಲ್ಲಗೆ ನಡ್ಕೊಂಡು ಹೋದರೆ ಬರ್ತವೆ ಯಾವುದಾದ್ರು ಅಂತ ಹೊರಟ್ವಿ. ಅಷ್ಟರಲ್ಲೇ ಒಂದು ಬಂತು, ಅದರಲ್ಲಿ ಹೋಗ್ಬಿಟ್ಟು ಇನ್ನು ಚೌಟ್ರಿ ಹತ್ರ ಹೋದ್ವಿ. ಅಲ್ಲೇ ಊರೊಳಗೆ ಒಂದು ಚೌಟ್ರಿ, ಚಿಕ್ಕದಾಗಿ ಚೌಟ್ರಿ ಇದೆ, ಆ ಚೌಟ್ರಿಯಲ್ಲೇ ಮದುವೆ. ಇನ್ನು ನಾವು ಹೋಗ್ಬಿಟ್ಟು ಟಿಫನ್ ಮುಗಿಸ್ಕೊಂಡು ಎಲ್ಲ ರಿಲೇಟಿವ್ ಎಲ್ಲ ಬಂದಿದ್ದರು, ಅವ್ರ ಹತ್ರ ಮಾತಾಡಿಕೊಂಡು ಕೂತ್ಕೊಂಡಿದ್ದೀವಿ. ಇವರು ನಮ್ಮ ಅತ್ತೆ, ಹಾಗೆ ಅತ್ತೆ ಮಗಳು ನೋಡಿ ಇವರು. ತುಂಬ ಜನನೇ ಬಂದಿದ್ದಾರೆ ರಿಲೇಟಿವು. ಇದು ನಮ್ಮ ಅಪ್ಪನ ಕಡೆ ಸಂಬಂಧ, ಅಪ್ಪಾಜಿಯವರ ಸೋದರ ಮಾವನ ಮಗ, ಮೊಮ್ಮಗ ಇವರು, ಮಗನ ಮಗ ಇವರೇ ನೋಡಿ. ಮದುಮಗನ ಇವಾಗ ದೇವಸ್ಥಾನಕ್ಕೆ ಹೋಗಿದ್ರು, ದೇವಸ್ಥಾನದಿಂದ ಕರ್ಕೊಬರ್ತಿದ್ದಾರೆ. ಸಿಂಪಲ್ಲಾಗೇ ಮಾಡಿದರು, ಗ್ರ್ಯಾಂಡಾಗೂ ಇಲ್ಲ ಸಿಂಪಲ್ಲಾಗೂ ಇಲ್ಲ ಅನ್ನೋ ಥರ ಮಾಡಿದ್ದಾರೆ. ಚೆನ್ನಾಗಾಯಿತು ಮದುವೆನು, ಪರವಾಗಿಲ್ಲ. ತುಂಬ ಅದ್ಧೂರಿಯಾಗೂ ಅನ್ನೋಗಿಲ್ಲ, ಸಿಂಪಲ್ಲಾಗೂ ಅನ್ನೋಗಿಲ್ಲ, ಚೆನ್ನಾಗೇ ಆಯಿತು. ಈಗ ಮದುಮಗನ ಕರ್ಕೊಬಂದರು, ಹಾಗೆ ಇವಾಗ ಮದುಮಗಳನ್ನ ಕರ್ಕೊಬಂದು ಕುದುರಿಸ್ತಾ ಇದ್ದಾರೆ. ಈಗ ಮುಹೂರ್ತ ಎಲ್ಲ ಆದ ತಕ್ಷಣ ಇಲ್ಲಿ ನಾವು ಇನ್ನೇ ಊಟ ಮಾಡಿಕೊಂಡು ನಮ್ಮ ರಿಲೇಟಿವ್ ಎಲ್ಲ ಇದ್ದಾರೆ, ಅಲ್ಲಿಗೆ ಹೋಗಬೇಕು. ಇಲ್ಲಿ ಅತ್ತೆ ಹೂವು ತಂದು ಕೊಟ್ಟಿದ್ದರು, ಅದಕ್ಕೆ ನಾನು ಒಂದು ಸ್ವಲ್ಪ ಮುಡ್ಕೊಬಿಟ್ಟು, ಹಾಗೆ ನಮ್ಮ ಅಕ್ಕ ಅವರು ನಮ್ಮ ದೊಡ್ಡಜ್ಜಿ ಮಗಳು, ನಮ್ಮ ಅಜ್ಜಿಯವರು ಇಬ್ಬರಲ್ವ, ಅವರು ದೊಡ್ಡಜ್ಜಿ ಮೊಮ್ಮಗಳವರು, ನಾವು ಚಿಕ್ಕಜ್ಜಿ ಮೊಮ್ಮಕ್ಕಳು. ಈಗ ನಮ್ಮ ಮುಹೂರ್ತ ಎಲ್ಲ ಆಯಿತು, ತಾಳಿ ಕಟ್ಟೋದೆಲ್ಲ. ಈಗ ಹಾಲು ಹಾಕ್ಬಿಟ್ಟು ನಾವು ಹೊರಟ್ವಿ. ವೀಡಿಯೋ ಮಾಡಂತ ನಮ್ಮ ಚಿಕ್ಕಮ್ಮನ ಮಗಳಿಗೆ ಕೊಟ್ಟೆ, ಅವಳು ವೀಡಿಯೋ ಮಾಡಲಿಲ್ಲ. ಮತ್ತು ನಾನೇ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದೆ. ಈಗ ಊಟ ಎಲ್ಲ ಆಯಿತು, ಮುಹೂರ್ತಕ್ಕೆಲ್ಲ ಹಾಲು ಹಾಕಿ ಬಂದ್ವಿ. ಇನ್ನು ನಾವು ಊಟ ಮಾಡೋಣ ಅಂತ ಬಂದ್ವಿ, ಅಮ್ಮ ನಾನು ಇಬ್ಬರು. ಅಜ್ಜಿ ಇವಾಗಲೇ ಆ ಕಡೆ ಕುತ್ಕೊಂಡಿದ್ದಾರೆ ಊಟ ಮಾಡೋದಕ್ಕೆ, ನಾನು ಅಮ್ಮ ಮಾತ್ರ ಈ ಕಡೆ ಕುತ್ಕೊಂಡಿದ್ದೀವಿ. ಸಿಂಪಲ್ಲಾಗಿ ಅಡುಗೆನೂ ಸಿಂಪಲ್ಲಾಗಿ ಚೆನ್ನಾಗಿತ್ತು. ರವೆ ಪಾಯಸ, ಹಾಗೆ ಒಂದು ಬದನೆಕಾಯಿ ಕಡಲೆಕಾಳು ಪಲ್ಯ, ಕೋಸಂಬರಿ, ಮೆಣಸಿನ್ಕಾಯಿ, ಹಾಗೆ ಅನ್ನ ಸಾಂಬಾರು, ಚಿತ್ರಾನ್ನ ತುಂಬ ಚೆನ್ನಾಗಿತ್ತು. ನಾನು ಈಗ ಹೊಸ್ದಾಗೆಲ್ಲ ಈ ಥರ ಕ್ಯಾಮ್ರಾ ಇಟ್ಬಿಟ್ಟು ಟ್ರೈ ಮಾಡಿದ್ದೀನಿ, ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ. ಇನ್ನು ನಾನು ಹೊರಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಅಷ್ಟೊಂದು ನನಗೆ ಕಂಫರ್ಟ್ ಅನ್ನಿಸ್ತಾ ಇಲ್ಲ. ಒಂದು ಸ್ವಲ್ಪ ಇನ್ನೂ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಯಾರು ಏನು ಅಂದ್ಕೊಳ್ತಾರೋ ಹೇಗೆ ಅಂತ ಇನ್ನೂ ಸ್ವಲ್ಪ ಹೆದ್ರ್ಕೊಂಡು ಹೆದ್ರ್ಕೊಂಡು ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತಾ ಹೇಗೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಈಗ ಚಿತ್ರಾನ್ನ ಎಲ್ಲ ಮುಗಿಸ್ಕೊಂಡಾಯಿತು. ಈಗ ಅನ್ನ ಸಾಂಬಾರು ಅದನ್ನು ತುಂಬ ಚೆನ್ನಾಗಿತ್ತು. ಊಟ ಮಾತ್ರ ಸಿಂಪಲ್ಲಾಗಿದ್ರೂ ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ. ಈಗ ಊಟ ಮುಗಿಸ್ಕೊಂಡು ಹಾಗೆ ಅಡಿಕೆ ಎಲೆ ಹಾಕ್ಕೊಂಡ್ಬಿಟ್ಟು, ನನಗೆ ಅಡಿಕೆ ಎಲೆ ತುಂಬ ಇಷ್ಟ, ಹಾಕ್ಕೊಂಡ್ಬಿಟ್ಟು ಮತ್ತು ಇಲ್ಲಿ ನಮ್ಮ ಅಮ್ಮನ ತಂಗಿ ಇವರು, ಅವ್ರ ಮನೆಗೆ ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊತ ಇಲ್ಲಿನೂ ಕಾಫಿ ಟೀ ಕೊಟ್ಟು ಮಾಡ್ತೀವಂದರು, ಬೇಡ ಊಟ ಮಾಡಿದ್ದೀವಿ ಬೇಡ ಅಂದರು, ಕೇಳಲಿಲ್ಲ. ನಾವಿನ್ನೇನು ಸ್ಯಾರಿ ಚೇಂಜ್ ಮಾಡ್ಕೊಂಡ್ವಿ. ಇಲ್ಲೇ ನಮ್ಮ ಚಿಕ್ಕಮ್ಮವ್ರ ಮನೆ ಹತ್ರ ಬಂದುಬಿಟ್ಟು ಸ್ಯಾರಿ ಚೇಂಜ್ ಮಾಡಿಕೊಂಡು ಬೇರೆ ಸ್ಯಾರಿ ಕಾಟನ್ ಸ್ಯಾರಿ ತೊಗೊಬಂದಿದ್ದೆ, ಅದನ್ನ ಉಟ್ಕೊಂಡೆ. ತಮಿಳ್ನಾಡಲ್ಲಿ ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದಾಗ ಉಟ್ಕೊಂಡಿದ್ನಲ್ಲ ಅದೇ ಸ್ಯಾರಿನೇ. ಇಲ್ಲಿ ಚಿಕ್ಕಮ್ಮ ಮಂಡಕ್ಕಿ ಹುರಿದಿದ್ರು, ಹಾಗೆ ದೇವಸ್ಥಾನಕ್ಕೆ ಹೋಗಿದ್ರಂತೆ, ಪ್ರಸಾದ ಕೊಟ್ಟರು, ಲಾಡು ಕೊಟ್ಟರು, ಅದನ್ನು ತಿಂದ್ಕೊಂಡು ಹಾಗೆ ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇನ್ನೊಂದು ಮನೆ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಇವರು ನಮ್ಮ ದೊಡ್ಡ ಚಿಕ್ಕಮ್ಮ, ಅವರು ಇವಾಗ ಮುಂಚೆ ನೋಡಿದ್ರಲ್ಲ ಅವರು ಚಿಕ್ಕ ಚಿಕ್ಕಮ್ಮ, ಇಬ್ಬರನ್ನೂ ಒಂದೇ ಊರಲ್ಲೇ ಕೊಟ್ಟಿರೋದು. ಅಮ್ಮ ಇದ್ದಾರಲ್ವ ಅವ್ರ ಚಿಕ್ಕಪ್ಪನ ಮಕ್ಕಳು ಇವರು, ಅದೇ ಊರಲ್ಲೇ ಕೊಟ್ಟಿರೋದು. ಅದರಿಂದ ಅಲ್ಲಿನೂ ಮಾತಾಡಿಸ್ಕೊಂಡು ಇನ್ನು ನಾವು ನಮ್ಮ ಅತ್ತೆಯವರು ಇಲ್ಲಿ ಕೂತಿದ್ದಾರಲ್ಲ ಅವ್ರ ಮಗಂದೇ ಆಟೋ, ಅದೇ ಆಟೋದಲ್ಲೇ ನಾವು ಚಿತ್ರದುರ್ಗ ಹೊರಟಿದ್ದೀವಿ. ಅದೇ ನಮ್ಮ ಚಿಕ್ಕಮ್ಮರು ಅವ್ರದ್ದು ಏನೋ ಟೈಲರಿಂಗ್ ಕೆಲಸ ಇದೆ ಅಂತ, ಬ್ಲೌಸು ಸ್ಟಿಚ್ ಮಾಡೋದೇನೋ ಕೆಲಸ ಇದೆ ಅಂತ ಅವರು ಬರ್ತಾಯಿದ್ರು. ಇನ್ನು ನಾವು ಎಲ್ಲ ಜೊತೆಗೆ ಬಂದುಬಿಟ್ಟು ದುರ್ಗದಲ್ಲಿ ಇಳಿದು ಮತ್ತೆ ನಾವು ಚಳ್ಳಕೆರೆಗೆ ಹೊರಟಿದ್ದೀವಿ. ನಾನು ಚಳ್ಳಕೆರೆಗೆ ಹೋಗೋ ದಾರಿಯಲ್ಲೇ ಮಧ್ಯದಲ್ಲೇ ಇಳಿಯಬೇಕಾಗಿರೋದು, ಆದ್ರೂ ಸ್ವಲ್ಪ ಕೆಲಸ ಇದೆ ಚಳ್ಳಕೆರೆಯಲ್ಲಿ ಅಂತ ಹೊರಟೆ. ಹಾಗೆ ಕೀರ್ತಿ ಮಗನಿಗೆ ಒಂದು ಸ್ವಲ್ಪ ಕೂದಲು ತೆಗ್ಸೋಕ್ಕೆ ಅದಿದೆಯಲ್ವ, ಅವನಿಗೆ ಮುಯಿ ಮಾಡೋದಕ್ಕಂತ ಒಂದು ಸ್ವಲ್ಪ ಬೆಳ್ಳಿ ಐಟಮ್ ತರೋದಿತ್ತು. ಚಳ್ಳಕೆರೆಗೆ ಅಮ್ಮ ಬಂದಿದ್ರಲ್ವ, ಹಾಗೆ ತೊಗೊಂಬರೋಣ ಅಂತ ಹೊರಟಿದ್ದೀನಿ. ಹೋಗಿ ತೊಗೊಂಡು ಬಂದೆ. ಅಮ್ಮನೂ ಹೋದರು, ಅಮ್ಮ ಅಜ್ಜಿ ಹಾಗೆ ಊರಿಗೆ ಹೋದರು. ನಾನು ಮನೆಗೆ ಬಂದೆ, ಬಂದು ಫ್ರೆಶ್ ಅಪ್ ಆಗಿದ್ದೀನಿ ನೋಡಿ. ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, ತಲೆನೋವು ಬರ್ತಾಯಿದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಯಾವ್ಯಾವ ಥರ ವೀಡಿಯೋ ಬೇಕಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ, ನಾನು ಟ್ರೈ ಮಾಡ್ತೀನಿ. ತುಂಬಾ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಂದುಬಿಟ್ಟು ಈಗ ಫುಲ್ಲು ಸುಸ್ತಾಗಿತ್ತು.
ಬಂದು ಇಲ್ಲಿಗೆ ಒಂದು ಸ್ವಲ್ಪ ನೀರು ಕುಡಿದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಬಂದು ಕುತ್ಕೊಬಿಟ್ಟೆ. ತುಂಬಾ ಸುಸ್ತಾಗಿತ್ತು. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. Take care, bye bye.
Friends, bye, take care. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮ್ಮ ನೋಟಿಫಿಕೇಷನ್ ಆಗಿ ಬರುತ್ತೆ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Take care, bye bye.